ಹುಳ, ಗೆದ್ಲು ಹುಳನೂ ಇದೆ, ಮಿಲಿಪೀಡ್ ಇದೆ,
ಗೆದ್ದಲು. ಹ್ಞೂ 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 ಇಲ್ಲ, ಇನ್ನೊಂದು ಸ್ವಲ್ಪ ಕೈ ಹಾಕಿದ್ರೆ ಎರೆಹುಳು ಸಿಗುತ್ತೆ ಕೆಳಗಡೆ ಕೆಳಗಡೆ.
ಏ ಇದೆ ಇದೆ ಬೇಕಾದಷ್ಟು. ಎಲ್ಲ ಹೇಳ್ತಾ ಇರೋದು ಜೀವ ವೈವಿಧ್ಯತೆ ಇದೇ ಇರೋದು. ಲೀವ್ ನೆಟ್ ಲೀವ್ ಅಂತ ಏನು ಹೇಳ್ತೀವಿ, ಕೃಷಿ ಭೂಮಿ ಏನಿದೆ ಅದು ಜೀವಕೋಶಗಳಿಂದ ತುಂಬಿದೆ.
ಹ್ಞೂ ಹೌದು.
ಜೀವ ಇವರೆಲ್ಲ ಕಳಿತಕ್ಕಂಥ ಗೊಬ್ಬರವನ್ನು ತಿಂದು ಅದನ್ನು ಬ್ರೇಕ್ ಡೌನ್ ಮಾಡೋರಂಥವ್ರೆ ಇವರು ಅಷ್ಟೇ.
ಹ್ಞೂ ಓಕೆ. ಹ್ಞೂ
ಆದರೆ ಯಾವಾಗ ನಾವು ಈ ನಾಟಿ ಗೊಬ್ಬರ, ಎರೆ ಗೊಬ್ಬರ ಅಥವಾ ತಿಪ್ಪೆ ಗೊಬ್ಬರನ ಹಾಕೋದು ಬಿಟ್ವಿ ಭೂಮಿಗೆ, ಇದಕ್ಕೆ ಸಾವಯವ ಅಂಶ ಸಿಕ್ಕಲಿಲ್ವಲ್ಲ, ಆವಾಗ ಬೇರು ತಿನ್ನುತ್ತೆ.
ಹ್ಞೂ ಓಕೆ. ಕಕ್ಕ ಮಾಡ್ಬಿಡ್ತಲ್ಲಿ.
ಹೌದು, ಪಕ್ಕ ಪಕ್ಕ ಆಲ್ಮೋಸ್ಟ್ ಒಂದು ಬೆಡ್ ನಮಗೆ ಒಂದು ಮೂರರಿಂದ ನಾಲ್ಕು ದಿನಕ್ಕೆ ಆಗ್ಬಿಡುತ್ತೆ. ಇದು ಇದುವರೆಗೂ ಮಾರಿಲ್ಲ, ಯಾಕಂತಂದರೆ ತ ಒಂದು ಅರವತ್ತೆಪ್ಪತ್ತು ವರ್ಷ ಎಲ್ಲರೂ ನಮ್ಮ ಭೂಮಿಗಳನ್ನ ತುಂಬ ಹಾಳು ಮಾಡಿಬಿಟ್ಟು ನಾವು ನಮ್ಗೊಂದು ಇಪ್ಪತ್ತು ವರ್ಷ ಬೇಕಾದ್ರೆ ವಾಪಸ್ ನಮ್ಮ ಭೂಮಿನ ಆ ಲೆವೆಲ್ಗೆ ವಾಪಸ್ ತರಕ್ಕೆ.
ಮಾರಾಟ ಮಾಡ್ತೀರಾ?
ಇನ್ನೊಂದು ನಿಮಗೆ ಅದ್ಭುತವಾದ ವಿಚಾರ ಏನಂತಂದರೆ, ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ಯಾವ ಜೀವಿನೂ ಇದರ ಶಕ್ತಿಶಾಲಿ ಇಲ್ಲ. ಇದು ತನ್ನ ದೇಹದ ಎಷ್ಟು ಭಾರನೋ ಅದಕ್ಕೆ ಇನ್ನೂರು ಪಟ್ಟು ಭಾರವನ್ನು ತಳ್ಕೊಂಡು ಹೋಗುತ್ತೆ. ಇದು ನನ್ನ ಮಕ್ಕಳಿಗೆ ಹೇಳ್ತೇನೆ ಒಂದು ಭಾಷೆಯಲ್ಲಿ, what you don't use you lose. ಅಂದರೆ ನೀವು ಯಾವುದನ್ನು ಹೆಚ್ಚು ಉಪಯೋಗಿಸಲ್ವೋ ನಿಮ್ಮ ದೇಹದ ಭಾಗನೇ ಇರ್ಬೋದು.
ಹೌದು.
ಇವಾಗ ನಾವೇನು ಒಂದು ಸಗಣಿ ಇರುತ್ತೆ, ಸಗಣಿನಲ್ಲಿ ಹಲವಾರು ಸೂಕ್ಷ್ಮಜೀವಿಗಳು ಅಂತೀವಿ ಅಥವಾ ಮೈಕ್ರೋಬ್ಸು, ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಂತೀವಿ.
ಹಾಂ ಹಾಂ. ಓಕೆ.
ಅದು ಏನು ಭೂಮಿಯಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಬ್ರೇಕ್ ಡೌನ್ ಮಾಡಿ ಅದನ್ನು ವಿಭಜಿಸಿ ಬ ನಾವೇನು ಬೆಳೆ ಬೆಳೀತೀವಿ ಆ ಬೆಳೆಗೆ ಒದಗಿಸ್ಕೊಡುತ್ತೆ ಅಂತ ಕೆಲಸ ಮಾಡುತ್ತೆ.
ಹ್ಞೂ ಓಕೆ. ಓಕೆ.
ಸೊ ಆದ್ದರಿಂದ ಏನಂದರೆ ಮುಖ್ಯವಾಗಿ ಆ ಒಂದು ಸಗಣಿ ನಿಮಗೆ ಚೆನ್ನಾಗಿ ಕಳಿಬೇಕು, ಕೊಳಿಬಾರ್ದು.
ಹ್ಞೂ ಕೊಳಿಬಾರ್ದು.
ಕಳಿಬೇಕು, ಕೊಳಿಬಾರ್ದು. ಸೊ ತುಂಬ ವ್ಯತ್ಯಾಸ ಇದೆ.
ಹೌದು.
ಕಳಿತ ಗೊಬ್ಬರ, ಕೊಳೆತ ಗೊಬ್ಬರ. ನೀವು ಯಾವಾಗ ತುಂಬ ಎತ್ತರ ಹಾಕಕ್ಕೆ ಹೋಗ್ತೀರಾ ಅವಾಗ ಏನಾಗ್ತದೆ, ಗಾಳಿ ಆಡಲ್ಲ, ಗೊಬ್ಬರ ಕೊಳೆತು ಹೋಗುತ್ತೆ.
ಕೊಳೆತ ಗೊಬ್ಬರ. ಹ್ಞೂ ಹ್ಞೂ
ಸೊ ಅದೇನೇ ನೀವು ನೀವಿಲ್ಲಿ ನೋಡಿ, ಭೂಮಿಯಿಂದ ಅಮ್ಮಮ್ಮ ಅಂದರೆ ಒಂದೂವರೆ ಅಡಿ ಅಷ್ಟೇ.
ಹ್ಞೂ ಅಷ್ಟೇ.
ನಾವು ಹಾಕಿದಾಗ ಅದೊಂದು ಎರಡು ಅಡಿ ಇತ್ತು.
ಹ್ಞೂ
ಇವಾಗ ಚೆನ್ನಾಗಿ ಗೊಬ್ಬರ ಒಂದು ವರ್ಷ ಆಗ್ತಾಯಿದೆ.
ಹ್ಞೂ
ವರ್ಷ ಆದಮೇಲೆ ಅದು ಇನ್ನೂ ಅರ್ಧ ಅಡಿ ಕಮ್ಮಿ ಆಗಿದೆ. ಇವಾಗ ಏನಾಗಿದೆ, ಇದು ನಿಮಗೆ ಸಂಪೂರ್ಣವಾಗಿ ಒಣಗಿದ್ರೂ ಕೂಡ ನಿಮಗೆ ಇದು ಪೂರ ಒಣಗಿದೆ.
ಓಕೆ. ಹ್ಞೂ
ಇವಾಗ ಬೇ ಬೇಸಿಗೆ ಶುರು ಆಗಿದ್ರೆ ಪೂರ ಒಣಗಿದೆ. ಆದರೆ ಒಣಗಿದ್ದನ್ನು ತೆಗೆದ್ರೆ ನೋಡ್ರಿ,
ಕೆಳಗಡೆ ಹಸಿ ಇರುತ್ತೆ.
ಹಸಿ ಅಷ್ಟೇ ಅಲ್ಲ, ನಿಮಗೆ ಗೆದ್ದಲು ನೋಡಿ, ಹುಳುಗಳು ಅಂದರೆ ಜೀವ ಜೀವ ಇದ್ದೇ ಇರುತ್ತೆ,
ಹ್ಞೂ ಹುಳಗಳು, ಗೆದ್ದಲುಳ. ಹೌದು. ಹ್ಞೂ
ನಿರ್ಜೀವವಾದ ವಸ್ತು ಅಲ್ಲ. ಎಷ್ಟೇ ಬಿಸಿಲಿದ್ರು ನೋಡಿ, ಇಲ್ಲಿ ನೋಡಿ, ಈ ಇದು ನೋಡಿ, ಈ ಹುಳ, ಗೆದ್ದಲು ಹುಳನೂ ಇದೆ, ಮಿಲಿಪೀಡ್ ಇದೆ,
ಇಲ್ಲ ಇಲ್ಲ, ಜಿಯೋ ಜಿಯೋ ಹೌದು ಹೌದು ಹೌದು. ಗೆದ್ದಲು. ಹ್ಞೂ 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 ಇಲ್ಲ, ಇನ್ನೊಂದು ಸ್ವಲ್ಪ ಕೈ ಹಾಕಿದ್ರೆ ಎರೆಹುಳು ಸಿಗುತ್ತೆ ಕೆಳಗಡೆ ಕೆಳಗಡೆ.
ಏ ಇದೆ ಇದೆ ಬೇಕಾದಷ್ಟು. ಎಲ್ಲ ಹೇಳ್ತಾ ಇರೋದು ಮೀನ್ಸ್ ಜೀವ ವೈವಿಧ್ಯತೆ ಇದೇ ಇರೋದು. ಲೀವ್ ನೆಟ್ ಲೀವ್ ಅಂತ ಏನು ಹೇಳ್ತೀವಿ, ಕೃಷಿ ಭೂಮಿ ಏನಿದೆ ಅದು ಜೀವಕೋಶಗಳಿಂದ ತುಂಬಿದೆ, ಜೀವ ವೈವಿಧ್ಯ ಎಲ್ಲ ಇದೆ ನೋಡಿ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಎಷ್ಟು ಥರ ನಿಮಗೆ ಸಿಗುತ್ತೆ ಜೀವಿಗಳು ಅಂತಂದರೆ, ನೀವು ಹುಡುಕ್ತಾ ಹೋದರೆ ಇಲ್ಲಿ ಮ ನೋಡಿ, ಇಲ್ಲಿ ಹೆಂಗಿದೆ ನೋಡಿ ಮಣ್ಣು. ನೀವು ಈ ಗೊಬ್ಬರ ಏನಿದೆ ಒಂದು ಚೂರು ವಾಸನೆ ಇಲ್ಲ.
ಹ್ಞೂ ಆ ಏನು ಗಮ್ಮಂತ ಇದೆ ನೋಡಿ ಈಗ.
ಹ್ಞೂ ಸೊ ಅದನ್ನೇ.
ಹೌದು.
ಸೊ ಹೀಗೆ ಆ ಜೀವಿಗಳಿರಬೇಕು. ಅದು ನ ಎರೆಹುಳಿಂದ ಹಿಡಿದು ನಿಮಗೆ ಸೆಂಟಿಪೀಡು, ಮಿಲಿಪೀಡಿಂದ ಹಿಡಿದು ಗೆದ್ಲಿಂದ ಹಿಡಿದು ಹೀಗೆ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಏನಂತಂದರೆ ನಮ್ಮಲ್ಲಿ ನೀರೇ ಇಲ್ಲ, ಒಂದು ಚೂರು ನೀರಿಲ್ಲ, ಆದರೂ ಇಲ್ಲಿ ತೇವ ಇದೆ.
ಓಕೆ.
ನಮ್ಮಲ್ಲಿ ಬೋರ್ವೆಲ್ ಇದ್ರೂ ಎರಡು ಬೋರೂ ಒಣಗೋಗಿದೆ ನೋಡಿ. ಇಲ್ಲಿ ನೀವು ಎರೆಹುಳು ಇಲ್ಲಿ ಸಿಕ್ತು ನಿಮಗೆ.
ನೋಡಿ ಅದೇನು.
ಮರಿಗಳು, ಇಷ್ಟು ಸಣ್ಣ ಮರಿ ಕೂಡ ಇದರಲ್ಲಿ.
ಮರಿ.
ಆಮೇಲೆ ಇನ್ನೊಂದು ನೋಡಿ, ಇಲ್ಲಿ ಏನು ಗೊಣ್ಣೆ ಹುಳ ಅಂತಾರೆ, ಇದು ಆ್ಯಕ್ಚುಲಿ ಸಿಕಾಡ ಲಾರ್ವೆ ಅಂತೀವಿ.
ಇದು ಗೊಣ್ಣೆ ಹುಳು. ಹ್ಞೂ, ತೋಟಕ್ಕೆ ಹಾಕಿದ್ರೆ ಡೇಂಜರು. ಅಯ್ಯೋ ಏನೋ ಸರ್, ಅಲ್ಲ ಬೇರೆಲ್ಲ ತಿನ್ಕೊಳುತ್ತೆ ಅಂತಾರೆ.
ಇಲ್ಲ, ತೋಟಕ್ಕೆ ಹಾಕಿದ್ರೆ ಡೇಂಜರ್ ಅಂತಲ್ಲ, ಇಲ್ಲ ಇಲ್ಲ, ಅದನ್ನೇ ಹೇಳ್ತಾ ಇರೋದು. ಈ ಎರಡೂ, ಇದು ಆಗಲಿ ಇದಾಗಲಿ, ಹಾಂ, ಈ ನೀವು ಗೊಣ್ಣೆ ಹುಳ ಆಗಲಿ, ಈ ಎರೆ ಹುಳ ಆಗಲಿ, ಆಮೇಲೆ ಇಲ್ಲೊಂದು ಮಿಲಿಪೀಡ್ ನೋಡಿದ್ರಿ,
ಹ್ಞೂ, ಎರೆಹುಳು ಆಗಲಿ. ಹ್ಞೂ, ಹೌದು ಹೌದು ಹೌದು.
ಇದು
ಇದು ಹ್ಞೂ
ಇದಾಗಲಿ, ಇವರೆಲ್ಲ ಕಳಿತಕ್ಕಂಥ ಗೊಬ್ಬರವನ್ನು ತಿಂದು ಅದನ್ನು ಬ್ರೇಕ್ ಡೌನ್ ಮಾಡೋರಂಥವ್ರೆ ಇವರು ಅಷ್ಟೇ.
ಹ್ಞೂ ಓಕೆ. ಹ್ಞೂ
ಆದರೆ ಯಾವಾಗ ನಾವು ಈ ನಾಟಿ ಗೊಬ್ಬರ, ಎರೆ ಗೊಬ್ಬರ ಅಥವಾ ತಿಪ್ಪೆ ಗೊಬ್ಬರನ ಹಾಕೋದು ಬಿಟ್ವಿ ಭೂಮಿಗೆ, ಇದಕ್ಕೆ ಸಾವಯವ ಅಂಶ ಸಿಕ್ಕಲಿಲ್ವಲ್ಲ, ಆವಾಗ ಬೇರು ತಿನ್ನುತ್ತೆ.
ಹ್ಞೂ ಓಕೆ. ಕಕ್ಕ ಮಾಡ್ಬಿಡ್ತಲ್ಲಿ.
ಹಾಂ ಹೌದು, ಇದು ಗೊಬ್ಬರ, ಇದೇನು ಕಕ್ಕ ಮಾಡ್ತಲ್ಲ ಅದೇನೇ ಗೊಬ್ಬರ.
ಹೌದೌದು, ಅದೇನೆ ಅದೇನೆ ನೋಡಿ, ಅದು
ಇಲ್ಲಿ ನೋಡಿ, ಇದು ಗೊಬ್ಬರ ಮಾಡೋದೇ, ಇದ್ರ ಕೆಲಸನೂ ಗೊಬ್ಬರನೇ ಮಾಡೋದು.
ಇದು ಸಗಣಿ, ಸಗಣಿನ ತಿಂದು ಇದು ಮಲ ವಿಸರ್ಜ ಮಲ ವಿಸರ್ಜನೆ ಮಾಡಿದೆ.
ಹೌದು, ಗೊಬ್ಬರ ಮಾ ಇಂಪ್ರೂವ್ ಮಾಡ್ತಾ ಇದೆ, ಮಲ ವಿಸರ್ಜನೆ ಮಾಡ್ತಾ ಇದೆ.
ಅಂದರೆ ಇದು ಇದರ ಒಂದು ಇದೇನಿದೆ ಮಲ ಸಗಣಿಗಿಂತ ಉತ್ತಮವಾಯಿತು.
ಇದು ಬೇರ್ ತಿನ್ನತ್ತೆ ಅಂತಲ್ಲ ಇದು. ಹೌದು, ಯಾಕಂತ ಅಂದರೆ ಇದ್ರದ್ದು ಏನು ಗಟ್ ಬ್ಯಾಕ್ಟೀರಿಯಾಸ್ ಇರುತ್ತೆ, ಅಂದರೆ ಇದ್ರ ಜ ಇದರಲ್ಲಿ ಜೀರ್ಣಾಂಗದಲ್ಲಿ ಏನೇನು ಇದಿರುತ್ತೆ ಮೈಕ್ರೋಬ್ಸು, ಅದು ಆ್ಯಡಪ್ ಆಗಿರುತ್ತೆ ಇದರಲ್ಲಿ.
ಹ್ಞೂ, ಹೌದು ಹೌದು ಹೌದು
ಅಂದರೆ ಇದ್ರ ಕೆಲಸನೂ ಗೊಬ್ಬರ ತಿನ್ನೋ, ಏನು ಸಾವಯವ ವಸ್ತು ತಿನ್ನೋದೇ.
ಹೌದು.
ಆದರೆ ಯಾವಾಗ ನಾವು ಬರೀ ಯೂರಿಯಾ, ಪೊಟ್ಯಾಶು ಈ ಥರ ಹಾಕಕ್ಕೆ ಶುರು ಮಾಡಿದ್ವಿ, ಆವಾಗ ಇದಕ್ಕೆ ತಿನ್ನೋಕ್ಕೆ ಸಾವಯವ ವಸ್ತು ಸಿಕ್ಕಲಿಲ್ಲ, ಅವಾಗ ಬೇರೆ ತಿನ್ನುತ್ತೆ.
ಹ್ಞೂ, ಬೇರೆ ತಿಂತು. ಹೌದು
ಸೊ ನೀವು ಇದಕ್ಕೆ ಕೊಡ್ಬೇಕು. ಇವಾಗ ಹೆಂಗೆ ಅಂತಂದರೆ, ಮ ಮಗಂಗೆ ಹೊಟ್ಟೆ ಹೊಟ್ಟೆ ತುಂಬ ಊಟ ಹಾಕಿ ಕೈ ತುಂಬ ಕೆಲಸ ಕೊಟ್ಟರೆ ಅವ್ನು ಕಳ್ತನ ಮಾಡಲ್ಲ, ಮೋಸ ಮಾಡಲ್ಲ.
ಹೌದು
ಅದು ಕೊಡಲಿಲ್ಲ ಅಂದರೆ ಅವ್ನು ಕಳ್ತನ ಮೋಸ ಕಲಿತಾನೆ. ಅದೇ ಥರ ಪಾಪ ಇದು ಸಾವಯವ ವಸ್ತುಗಳನ್ನ ತಿಂದು ಗೊಬ್ಬರ ಮಾಡೋ ಕೆಲಸ ಕೊಡಲಿಲ್ಲ ಇದಕ್ಕೆ ಅಂದರೆ ಬೇರೆ ತಿನ್ನಕ್ಕೆ ಹೊರಡುತ್ತೆ.
ಹೌದು. ನಮ್ಮ ಕಣ್ಮುಂದೆನೇ ಗೊಬ್ಬರ ಹಾಕ್ತು.
ಹೌದು,
ಅಷ್ಟು ಗೊಬ್ಬರ ನಾವು ಹಾಕ್ಬೇಕು ಅಂತಂದರೆ ನೋಡಿ, ಅದೆಲ್ಲ ಗೊಬ್ಬರನೇ ಗೊಬ್ಬರನೇ.
ಇಲ್ಲಿ ಫುಲ್ ನೋಡಿ, ಇದು ಫುಲ್ ಡಾರ್ಕ್ ಆಗಿರೋದು ಪೂರ ಅದು ಗೊಬ್ಬರವೇ. ಇದು ತಿಂದ ಸಗಣಿ ತಿಂದ ಗೊಬ್ಬರ ಮಾಡ್ತಾ ಇರೋದು ಇದು. ಇದು ಬೇರ್ ಕಚ್ಚುತ್ತೆ ಯಾವಾಗ, ಬೇರ್ ತಿನ್ನತ್ತೆ ಯಾವಾಗ, ಸ ತಿನ್ನಕ್ಕೆ ಊಟ ಸಿಗದೆ ಹೋದಾಗ.
ಹೌದು ಹೌದು ಹೌದು, ಸಿಗದೇ ಇದ್ದಾಗ. ಹೌದು.
ಇವಾಗ ನಾವು ನೀವೇನು ಮಾಡ್ತೀವಿ, ಇವಾಗ ಒಂದು ಪ್ರೊಫೆಷನಲ್ ಇದ್ದೀವಿ, ಕೆಲಸ ಇದೆ, ಆದಾಯ ಇದೆ.
ಹ್ಞೂ,
ಆದಾಯ ಕೆಲಸ ಇಲ್ಲ ಅಂದರೆ ನಾವು ಕಳ್ತನನ ಮೋಸಕ್ಕೂ ಇಳಿತೀವಿ.
ಕರೆಕ್ಟ್ ಕರೆಕ್ಟ್.
ಪಾಪ ಅದ್ರ ಕೆಲಸ ಸಮಸ್ಯೆನೂ ಅದೇನೆ.
ಹ್ಞೂ ಹ್ಞೂ.
ಎಲ್ಲರೂ ಹೆದರ್ಕೊಳ್ತಾರೆ, ಮುಟ್ಟಿದ್ರೆ ಕಚ್ಬಿಡುತ್ತೆ ಎಲ್ಲ. ಈ ನೀವೇ ನೋಡ್ತಾ ಇದ್ದೀರಾ.
ಅಲ್ಲ, ತಿಂದುಂಡಿ ಎಷ್ಟು ದಪ್ಪ ಇದೆ ನೋಡಿ.
ಹೌದು, ಇದೂ ಏನೋ ಈ ಕೆಲಸನ ಪಾಪ ಹದಿನಾಲ್ಕು ವರ್ಷ ಮಾಡ್ಬಿಟ್ಟು ಆಮೇಲೆ ಸಿಕಾಡ ಆಗಿ ನೀವು ರಾತ್ರಿ ಹೊತ್ತು ಗೀ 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 ಅಂತಲ್ಲ, ಇದೇನೆ ಅದಾಗಿ ಒಂದು ವಾರ ಬದುಕಿರಲ್ಲ, ಆಮೇಲೆ ಸತ್ತೋಗುತ್ತೆ.
ಹಾಂ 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 ಹಾಂ. ಹೌದಾ? ಹದಿನಾಲ್ಕು ವರ್ಷ ಬದುಕಿರುತ್ತಾ ಈ ಸ್ಥಿತಿಲಿ?
ಈ ಸ್ಥಿತಿಲಿ ಹದಿನಾಲ್ಕು ವರ್ಷ ಇರುತ್ತೆ ಸಿಕಾಡ ಅಂತ.
ಅಯ್ಯಯ್ಯೋ.
ನೀವು ಬೇಕಾದ್ರೆ ಸಿಕಾಡ ಬಗ್ಗೆ ಗೂಗಲ್ ಮಾಡ್ಬೋದು.
ಹಂಗಾರೆ ಇದು ಒಂದು ಏಳೇ ಒಂದು ಒಂದು ಐದಾರು ವರ್ಷ.
ಗೊತ್ತಿಲ್ಲ ಗೊತ್ತಿಲ್ಲ ಅದು ಅದ್ರ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ
ಏ ಸಾರ್, ಡೇಟಾ ಮಡಗಿ ನೀವು.
ಅಲ್ಲ, ಇರುತ್ತೆ, ಬಹಳ ಮಾಹಿತಿ ಇದೆ.
ಓಕೆ.
ಸೊ ಇನ್ನೂ ತುಂಬ ಇದೆ ನಿಮಗೆ. ನೋಡಿ, ಇದು ಬೇರೆ ಎರೆಹುಳು ತ ಅಲ್ಲ ಅದು, ಅದು ಇನ್ನೊಂದು.
ಎರೆಹುಳು
ಅಯ್ಯೋ, ತುಂಬ ಬರುತ್ತೆ ಹುಳುಗಳು.
ಅದು ಏನೋ ನಿರ್ಜೀವ ಥರ ಇದೆ, ಚಲನೆನೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಅದೇ ಒಂದೊಂದ್ರದ್ದು ಒಂದೊಂದು ಬಿಹೇವಿಯರು.
ಹ್ಞೂ ಹ್ಞೂ ಹ್ಞೂ.
ಚಲನೆನೇ ಇಲ್ಲ. ಎರೆಹುಳು ಆಗಿದ್ರೆ ಚಲನೆ ಮಾಡ್ತಿತ್ತು.
ಮರಿ
ಹಾಂ, ಬದುಕಿದೆಯಾ? ಬದುಕಿದೆ.
ಬದುಕಿದೆ, ಇರಲಿ ಅದು, ಯಾಕಂದರೆ ಬಿಸಿ ಅಲ್ಲ ಬಿಸಿಲಲ್ಲ, ಸೊ ಅದು ತಂಪಾಗಿರೋ ಜಾಗದಲ್ಲೇ ಬಿಟ್ಬಿಡೋಣ. ಯಾಕಂದರೆ ನಾವು ನಮ್ಮ ಒಂದು ವೀಕ್ಷಕರಿಗಾಗಿ ತೆಗೆದಿದ್ದು ವಾಪಸ್ ಅವ್ರ ಅವ್ರ ಜಾಗಕ್ಕೆ ಅವ್ರ ಸಂಪರ್ಕ.
ಹೌದು, ಹಾಂ ಹೌದು, ತೋರ್ಸೋದಕ್ಕಷ್ಟೇ. ನಾವು ಪ್ರಕೃತಿ ಡಿಸ್ಟರ್ಬ್ ಮಾಡಬಾರ್ದು, ತೋರ್ಸೋಕ್ಕೋಸ್ಕರ ತೆಗ್ದಿದ್ದು.
ಸೊ ಹೀಗೆ ನಾವೇನು ಮಾಡಿದ್ವಿ, ಸಗಣಿನ ಈ ಥರ ಪೂರ ನೀವು ಅಲ್ಲಿಂದ ಹಾಕ್ಕೊಂಬಂದ್ವಿ, ಅದು ಮುಗೀತು, ಆದಮೇಲೆ ಇಲ್ಲಿಂದ ಹಾಕ್ಕೊಂಬಂದ್ವಿ, ಆಮೇಲೆ ಹೀಗೆ ಅಲ್ಲಿಂದ ಶುರು ಮಾಡಿ ಬೆಡ್ಡುಗಳ ಥರ ಪೂರ ಜಮೀನು ಪೂರ ಹಾಕ್ಕೊಂಡು ಹೋಗ್ತಾಯಿದ್ವಿ.
ಹಾಂ ಹಾಂ ಹ್ಞೂ ಓಕೆ.
ಸೊ ಇವಾಗ ನಾನು ಆಮೇಲೆ ಅಲ್ಲಾಯಿತು, ಆಮೇಲೆ ಅಂದ್ಕೊಂಡೆ ಈ ತಿರ್ಗಾ ಹಾಕಿ ತಿರ್ಗಾ ಎತ್ತಲ್ಲ ಹಾಕೋದು ಬದಲು ಯಾಕೆ ನಾನು ಜಮೀನು ಪೂರ ಒಂದು ಲೆವೆಲ್ಲಾಗಿ ಹರಡ್ಕೊಂಡು ಹೋಗ್ಬಿಟ್ರೆ, ಆಮೇಲೆ ಹೇಗಿದ್ರು ನಾನು ಎಲ್ಲ ಪೂರ ಇದು ಒಂದು ಮುಕ್ಕಾಲು ಎಕರೆ ಹಾಕೋಷ್ಟೊತ್ತಿಗೆ ನೋಡಿ ಆರಾಮಾಗಿ ಒಂದು ಅಡಿ ಲೇಯರ್ ಹಾಕೊಂಡು ಹೊರಟೋಗ್ತೀನಿ ಪೂರ.
ಹ್ಞೂ ಹಾಂ ಹೌದು. ಹ್ಞೂ ಹಾಂ
ಆಮೇಲೆ ಒಂದು ಮಳೆ ಆಗೋಷ್ಟೊತ್ತಿಗೆ ಪೂರಾ ರೋಟ್ರಿ ಹೊಡೆದ್ಬಿಟ್ರೆ, ಅಥವಾ ನಾನು ಎತ್ನಲ್ಲಿ ಉತ್ತೀನೋ ಟ್ರ್ಯಾಕ್ಟ್ರಲ್ಲಿ ಉತ್ತೀನೋ ಉತ್ಬಿಟ್ರೆ ಇಷ್ಟು ಗೊಬ್ಬರ ನನ್ನ ಭೂಮಿಗೆ ಬಿದ್ದರೆ ನಾನು ಯಾವ ನೀರು ಕಟ್ಟಬೇಕಾಗಿಲ್ಲ, ಮಳೆ ನೀರನ್ನು ಬರ್ಕೊಳತ್ತೆ ಗಿಡಗಳು.
ಹ್ಞೂ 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 ಹೌದು.
ಸೊ ಈಗ ನಾನು ಕೊಂಡ್ಕೋಬೇಕಾದ್ರೆ ಇದು ತುಂಬ ಎಕ್ಸ್ಪೆನ್ಸಿವ್, ಆದರೆ ನನ್ನಲ್ಲಿ ಸಿಗದಾಗ ಅದಕ್ಕೇ ಹಳೆ ಕಾಲದಲ್ಲಿ ಜನ ಹೇಳೋರು, ದ ರಸ್ತೆಯಲ್ಲಿ ತೊಪ್ಪೆ ಬಿದ್ದರೆ ತೆಗೆದು ಭೂಮಿಗೆ ಹಾಕು ಅಂತ, ಹೊಲಕ್ಕೆ ಹಾಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಸುಮ್ಮನೆ ಯಾಕಂದರೆ ಅವಾಗ ಯಾರೂ ಚೀಲ ಇಲ್ಲದೆ ಓಡಾಡ್ತಿರ್ಲಿಲ್ಲ, ಕೈನಲ್ಲಿ ಒಂದು ಚೀಲ ಇರೋದು.
ಹೌದು
ಇವತ್ತಷ್ಟೇ ನಾವು ಕೈ ಬಿಸ್ಕೊಂಡು ಬರೀ ಮೊಬೈಲ್ ಮಾತ್ರ ಇಟ್ಕೊಂಡು ಓಡಾಡೋದು.
ಹೌದು.
ಸಗಣಿ ಬಿತ್ತ ಕೈ ಅಸಹ್ಯ ಪಟ್ಕೊಳ್ದೆ ಕೈ ಚಿನ್ನ, ಅದು ಭೂಮಿ ತಾಯಿಗೆ ಊಟ, ನಮ್ಮ ಊಟ ಕೊಡ್ತಕ್ಕಂಥ ಭೂಮಿ ತಾಯಿದು.
ಹ್ಞೂ ಹ್ಞೂ ಹೌದು.
ಸೊ ತಕ್ಷಣ ತಗೊಳ್ಳೋರು ಅಕ್ಕಪಕ್ಕ ಯಾರು ನನ್ನ ಹೊಲ ಇದ್ರೆ ನನ್ನ ಹೊಲ ತಗೊಳ್ದೇನಿಲ್ಲ, ಅಕ್ಕಪಕ್ಕ ಇತ್ತು ಹೊಲಕ್ಕೆ ಬಿಸಾಕ್ತೀನಿ, ರಸ್ತೆಯಲ್ಲಿದ್ದರೆ ಅದು ವೇಸ್ಟ್ ಆಗುತ್ತೆ.
ಹಾಂ ಸರ್.
ಸೊ ಆ ಥರ ಏನು ಸಾವಯವ ವಸ್ತುಗಳೇನು ಹೇಳ್ತೀವಿ ನಾವು, ಆರ್ಗ್ಯಾನಿಕ್ ಮ್ಯಾಟರ್ ಅಂತೀವಿ, ಎಲೆ ಇರ್ಬೋದು, ಅಥವಾ ಅದನ್ನು ಒಂದು ಲೆವೆಲ್ ಇಂಪ್ರೂವ್ ಮಾಡಿಕೊಟ್ಟಿದೆ ಹಸು, ಅಂದರೆ ಆ ಎಲೆ ಕಸ ಹುಲ್ಲನ್ನು ತಿಂದು ಅರ ಸೆಮಿ ಡೈಜೆಸ್ಟ್ ಮಾಡಿ ಕೊಟ್ಟಿದೆ, ಅದು ಇನ್ನೂ ಚೆನ್ನಾಗಿ ಮೈಕ್ರೋಬ್ಸು ಅಥವಾ ಮೈಕ್ರೋ ಆರ್ಗ್ಯಾನಿಸಮ್, ಇವಾಗ ನೋಡಿದ್ರೆ ಹುಳು ಹುಪ್ಪಟೆಗಳು ಅವುಗಳೆಲ್ಲ ಇನ್ನೂ ಜೀರ್ಣ ಮಾಡಿ ಅದನ್ನು ಕೊಡುತ್ತೆ ಭೂಮಿಗೆ.
ಹಸು. ಹಾಂ ಹಾಂ ಹೌದು ಹೌದು ಹೌದು
ಅಂದರೆ ಸತ್ವವನ್ನು ಆಲ್ಮೋಸ್ಟ್ ಬೆಳೆ ಬೆಳ್ಕೊಂಡಿದ್ದನ್ನು ಅಡುಗೆ ಮಾಡಿ <laughs> ಬಾಯಿಗೆ ತುತ್ತಿಡೋ ಲೆವೆಲ್ಗೆ ಮಾಡಿಕೊಡ್ತಾ ಇದೆ.
ಹೌದು ಸರ್.
ಈ ಥರ ಮಾಡಿಕೊಟ್ಟಾಗ ಭೂಮಿ ಫಲವತ್ತಾಗುತ್ತೆ. ಸೊ ಈಗ ನಾವೇನು ಮಾಡ್ತಾ ಇದ್ದೀವಿ, ಏನು ಈ ಬೆಡ್ಗಳು ಹಾಕಿದ್ವಿ, ಅದು ಹಾಕಿದ ಮೇಲೆ ನಾವು ಕೆಲವ್ರಿಗೆ ಕೊಡೋಕ್ಕೆ ಹೋದರೆ ತುಂಬ ಕಮ್ಮಿ ಕೇಳಿದಾಗ ಏನಾಗುತ್ತೆ, ಒಳ್ಳೇದೇ ಕೊಡೋಣ.
ಹ್ಞೂ ಹ್ಞೂ
ಯಾಕಂದರೆ ಕೆಲವ್ರು ಹೇಳ್ತಾರೆ, ಸರ್ ತಿಪ್ಪೆ ಗೊಬ್ಬರ ನಾವು ಹಾಕಲ್ಲ ಯಾಕಂದರೆ ಗಿಡ ಸುಟ್ಟು ಹೋಗುತ್ತೆ ಅಂತ.
ಹ್ಞೂ
ಗಿಡ ಯಾವಾಗ ಸುಟ್ಟು, ಸಗಣಿ ಫ್ರೆಶ್ ಆಗಿದ್ದಾಗ, ಯಾವಾಗಂದರೆ ಆ ಡಿಕಾಂಪೋಸ್ ಆಗೋ ಸ್ಟೇಜ್ನಲ್ಲಿ ಹೀಟಾಗಿ ಕೂಲ್ ಆಗುತ್ತೆ, heating and cooling cycle.
ಹೌದು. ಹಾಂ ಹಾಂ Okay.
ಆ ಹೀಟಿಂಗ್ ಆ್ಯಂಡ್ ಕೂಲಿಂಗ್ ಸೈಕಲೆಲ್ಲ ಮುಗಿದು ಗೊಬ್ಬರ ಸಂಪೂರ್ಣವಾಗಿ ತಣ್ಣಗಾದಾಗ it will take at least six months naturally, ತನ್ನ ಪಾಡಿಗೆ ತಾನೇ ಬೇರೆ ಆರು ತಿಂಗಳು ಬೇಕು.
ಹ್ಞೂ ಹ್ಞೂ
ಆದರೆ ನಾವು ಆರ್ಟಿಫಿಷಿಯಲ್ ಆಗಿ ಅದಕ್ಕೆ ಜೀ ಬೇರೆ ಬೇರೆ ಮೈಕ್ರೋಬ್ಸನ್ನು ಆ್ಯಡ್ ಮಾಡಿ ಮಾಡಿದಾಗ, ತಂಪಾಗಿಟ್ಟು ನೀರು ಸ್ಪ್ರೇ ಮಾಡಿ ಎಲ್ಲ ಮಾಡಿದಾಗ ಅದು ಒಂದು ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ರೆಡಿ ಆಗುತ್ತೆ.
ರೆಡಿ ಆಗುತ್ತೆ. ಓಕೆ.
ಸೊ ಆದರೆ ಎತ್ತರ ಹಾಕಬಾರ್ದು, ಆದಷ್ಟು ಒಂದಡಿ ಎರಡಡಿ ಅಷ್ಟೇ ಇರಬೇಕು.
ಹ್ಞೂ
ಉದ್ದ ನೀವು ಎಷ್ಟು ದೂರ ಬೇಕೋ ಹಾಕ್ಕೊಂಡೋಗ್ರಿ, ಲೆಂತ್ ಎಷ್ಟು ಬೇಕೋ ಹಾಕ್ಕೊಂಡೋಗ್ರಿ.
ಓಕೆ. ಅಲ್ಲ, ಇದಕ್ಕೆ ನೀರನ್ನೆಲ್ಲ ಚಿಮುಕಿಸ್ತೀರಾ ಇಲ್ಲ ಹೆಂಗೆ?
ನಮಗಿಲ್ಲ ನೀರು ಚಿಮುಕ್ಸಕ್ಕೆ ಹೇಳಿದ್ವಲ್ಲ, ನಮಗೆ ನೀರಿಲ್ಲ ಅಷ್ಟೇ, ಮಳೆ ಬಂದರೆ ಮಾತ್ರ ನೀರು
ಆಗಲ್ಲ. ಮಳೆ ಬಂದರೆ ಮಾತ್ರ ಇದಕ್ಕೆ ನೀರು, ಇಲ್ಲ ಅಂದರೆ ಮೇಲ್ಗಡೆ ಲೇಯರ್ ಒಣಗಿರುತ್ತೆ, ಒಳಗಡೆ ಲೇಯರ್ ಹಸಿ ಇರುತ್ತೆ.
ಅಷ್ಟೇ, ಒಳಗಡೆ ಹಸಿ ಇರುತ್ತೆ.
ಓಕೆ. ಇದಾಕ ಒಂದು ಎಷ್ಟು ತಿಂಗಳಾಗಿರ್ಬೋದು ಸರ್?
ಇದು ಆಗಿದೆ, ಇದು ಒಂದು ಮೂರು ತಿಂಗಳಾಗಿದೆ ಇದು.
ನಿಮ್ಗೆ ಅದರಲ್ಲಿ ಕಂ ಒಂದು ಚೂರು ಸ್ಮೆಲ್ ಇರಲ್ಲ, ಇದರಲ್ಲಿ ಒಂದು ಸ್ವಲ್ಪ ಇರಬಹುದು.
ಹ್ಞೂ ಹ್ಞೂ ಹೌದು. ಓಕೆ.
ಹೀಗೆ ನಾವು ಲೇಯರ್ ಬೈ ಲೇಯರ್ ಹಾಕ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಪಕ್ಕ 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 ಆಲ್ಮೋಸ್ಟ್ ಒಂದು ಬೆಡ್ ನಮಗೆ ಒಂದು ಮೂರರಿಂದ ನಾಲ್ಕು ದಿನಕ್ಕೆ ಆಗ್ಬಿಡುತ್ತೆ.
ಹ್ಞೂ ಮಾರಾಟ ಮಾಡ್ತೀರಾ?
ಇದು ಇದುವರೆಗೂ ಮಾರಿಲ್ಲ.
ಹಾಂ ಹಾಂ
ಯಾಕಂತಂದರೆ ತ ಒಂದು ಅರವತ್ತು ಎಪ್ಪತ್ತು ವರ್ಷ ಎಲ್ಲರೂ ನಮ್ಮ ಭೂಮಿಗಳನ್ನ ತುಂಬ ಹಾಳು ಮಾಡಿಬಿದ್ದೀವಿ ನಾವು.
ಹಾಂ ಹೌದು.
ನಮಗೊಂದು ಇಪ್ಪತ್ತು ವರ್ಷ ಬೇಕಾದ್ರೆ ವಾಪಸ್ ನಮ್ಮ ಭೂಮಿನ ಆ ಲೆವೆಲಿಗೆ ವಾಪಸ್ ತರೋಕ್ಕೆ.
ಓಕೆ.
ಸೊ ಅದರಿಂದ ಫಸ್ಟು ಇರೋ ಭೂಮಿನ ವಾಪಸ್ ತರೋಣ ಅಂತ, ವಾಪಸ್ ತರೋಣ, ರಿನಿಜುವಿನೇಟ್ ಮಾಡೋಣ.
ನಿಮ್ಮ ಭೂಮಿ ವಾಪಸ್ ತರ್ತಾ ಇದ್ದೀರಾ? ಹೌದು
ಆಮೇಲೆ ಮಾರಾಟ, ದುಡ್ಡು ಗಿಡ್ಡು ಕಾಸು. ಯಾಕಂದರೆ ಎಷ್ಟೇ ಸಂಪಾದಿಸಿದ್ರು ಆಮೇಲೆ ನಾನು ಆರೋಗ್ಯ ಹಾಳು ಮಾಡ್ಕೊಂಡ್ಮೇಲೆ ಇದು ಮಾಡ್ಕೊಂಡ್ಮೇಲೆ ಉಪಯೋಗವಾಗಲ್ಲ.
ಹೌದು.
ನೋಡಿ, ಈಗ ಅದೇನು ಹೀಟಿಂಗ್ ಸೈಕಲ್ನಲ್ಲಿದೆ, ನಿಮಗೆ ಒಂಥರ ಹೊಗೆ ಬರುತ್ತೆ, ಒಂದು ಸ್ವಲ್ಪ ಧೂಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಹೀಟಿಂಗ್ ಸೈಕಲೆಲ್ಲ ಮುಗಿದ ಮೇಲೆ ಅದು ಹಸಿ ಬರುತ್ತೆ.
ಹ್ಞೂ
ಅಂದರೆ ನೀವು ಅದನ್ನು ಫಾಸ್ಟ್ ಮಾಡಬೇಕಾದ್ರೆ ಅದನ್ನು ತೇವಾಂಶ ಇಟ್ಟಿರಬೇಕು, ನೀರು ಹಾಕಬೇಕು, ಅದು ಮಾಡಿದ್ರೆ ಹಾಂ ಹೌದು.
ಈಗ ಅದು ಮೀಥೇನ್ ಏನು ರಿಲೀಸ್ ಆಗುತ್ತೆ ಅದು ವಾತಾವರಣಕ್ಕೆ ಹೋಗುತ್ತೆ ತಾನೆ? ಭೂಮಿಗೆ ಏನಕ್ಕೆ ಹೋಗುತ್ತೆ ಅದು? ಗಿಡ ಏನಕ್ಕೆ ಸುಟ್ಟೋಗುತ್ತೆ?
ಹಾಂ, ಬೇಸಿಕಲಿ ಆ ಏನು ಡಿಕಾಂಪೋಸಿಷನ್ ಆದಾಗ, ಆ ಪ್ರಕ್ರಿಯೆ ನಡೆದಾಗ ಹೀಟ್ ಪ್ರೊಡ್ಯೂಸ್ ಆಗುತ್ತೆ, ಬಿಸಿ ಆಗುತ್ತೆ.
ಹ್ಞೂ
ಯಾವ ಮಟ್ಟಕ್ಕೆ ಬಿಸಿ ಆಗುತ್ತೆ ಅಂದರೆ ನಿಮ್ಮ ಕೈ ಸುಟ್ಟು ಹೋಗುತ್ತೆ, ಆ ಮಟ್ಟಕ್ಕೆ ಬಿಸಿ ಆಗುತ್ತೆ.
ಓಕೆ.
ಸೊ ಅಷ್ಟು ಬಿಸಿ ಜನರೇಟ್ ಆದಾಗ ಭೂಮಿಯೊಳಗೆ ಬೇರೆಗಳೆಲ್ಲ ಸುಟ್ಟೋಗುತ್ತಲ್ಲ.
ಈಗ
ಒಂದು ಜೀವಿಗೆ ಒಂದು ಹೀಟ್ ತಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ.
ಹ್ಞೂ
ಅದೇ ಥರ ಒಂದು ಒಂದು ಚಿಕ್ಕ ಗಿಡ, ಈ ಗಿಡಕ್ಕೆ ಈ ಗಿಡ ಇವತ್ತು ಇಷ್ಟು ನೀರಿಲ್ಲ ಅಂದ್ರೂ ಬೆಳ್ಕೊಂಡಿದೆ.
ಹ್ಞೂ ಓಕೆ,
ಆದರೆ ಈ ಬೇರ್ನಲ್ಲಿ ಆ ಒಂದು ನಾರ್ಮಲ್ ಟೆಂಪ್ರೇಚರ್ ಒಂದು ನಲವತ್ತು ಡಿಗ್ರಿವರೆಗೂ ಸೂರ್ಯನ ಬಿಸಿಲು ಹೋಗುತ್ತೆ, ಒಳಗಡೆಗೆ ಒಂದು ಮೂವತ್ತು ಡಿಗ್ರಿ ಹೋಗುತ್ತೆ. ಆದರೆ ಒಳಗಡೆ ಐವತ್ತು ಡಿಗ್ರಿ ಹೋದಾಗ ಬೇರೆ ಏನಾಗುತ್ತೆ, ಈ ಗಿಡ ಉಳಿಯುತ್ತಾ?
ಸುತ್ತೋಗ್ಬಿಡುತ್ತೆ ಅಂತೀರಾ?
ಸೊ ಹಾಗೆ ಅದರದ್ದೇ ಅದು ಒಂದು ಕೆಪಾಸಿಟಿ ಇದೆ.
ಒಳ್ಳೆಯಲ್ಲ.
ಈ ಯಾವ ಮಟ್ಟಕ್ಕೆ ಅಂದರೆ ಕೆಲವು ಟೈಮು ನಲವತ್ತೈದು ಡಿಗ್ರಿ ತಡ್ಕೋಬೋದು, ನಲವತ್ತಾರನೇ ಡಿಗ್ರಿಗೆ ಸತ್ತೋಗ್ಬೋದು.
ಹಾಂ
ಒಂದು degree difference also makes a huge difference.
okay Sir, ಇದು ಫ್ರೆಶ್ ತೊಪ್ಪೆ ಅನಿಸುತ್ತೆ ಸರ್.
ಹೌದು,
ಇದು ನೆನ್ನೆ ಹಾಕಿರೋ ಮೊನ್ನೆ ಹಾಕಿರೋ ತೊಪ್ಪೆ.
ಹಾಂ ಹೌದು, ನಿನ್ನೆ ಅಲ್ಲ ಇವತ್ತಿಂದ ಇವಳು ನಮ್ಮ ಕಲ್ಪನಾದದು ಇಲ್ಲಿ ಬರ್ತಾಳೆ <laughs> ಮೇಯಕ್ಕೆ ಅವಳು, ಅವಳೊಬ್ಳೊಂದು ಸ್ವಲ್ಪ ಫ್ರೀ ಬಿಡ್ತೀವಿ.
ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸಿಕ್ಕಾಪಟ್ಟೆ ಹಸಿ ಇದೆ. ಇವತ್ತಿಂದ ಕಲ್ಪನಾ ಹಾಕಿರೋದು. ಹಾಂ, ಈಗ ಇದರಲ್ಲಿ
ಇದರಲ್ಲಿ ನೋಡಿ, ಇದರಲ್ಲಿ ನಿಮಗೆ ಅವಳು ಒಣಮೇವು ಮಿಲೆಟ್ ಮಿಕ್ಸ್ ತಿನ್ ಅದು ಹಸ್ಕ್ ತಿಂದಿದ್ದಾಳೆ.
ಓಕೆ
ಆದ್ದರಿಂದ ಈ ಏನು ಸಿರಿಧಾನ್ಯದ ಕಣಗಳಿದೆ ಇದರಲ್ಲಿ,
ಕಾಣೋದು. ಓಕೆ ಓಕೆ, ಜೀರ್ಣ ಆಗದಿರೋಂಥವು.
ಹಾಂ ಜೀರ್ಣ ಆಗದೆ ಇರೋವಂಥದ್ದು ಸಿರಿಧಾನ್ಯದ ಕಣ ಇದೆ ಇದರಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವಳು ಒಣಮೇವನ್ನು ಇಷ್ಟಪಡ್ತಾಳೆ.
ಇದರಲ್ಲಿ ನಿಮಗೆ ಮೀಥೇನ್ ಗ್ಯಾಸ್ ರಿಲೀಸ್ ಆಗಬೇಕು ಅಂತೀರಾ?
ಹೌದು, ಇವಾಗ ನೋಡಿ ಆಲ್ರೆಡಿ ನೋಡಿ ಡಂಗ್ ಬೀಟಲ್.
ಅದೇನೆ ನಾನು ಹೇಳ್ತಿರೋದು, ಈ ಹುಳಗಳೆಲ್ಲ ಹೆಂಗೆ ಬರ್ತವೆ ಅಂತ.
ಹೌದು, ಅದಕ್ಕೆ ಗೊತ್ತಾಗುತ್ತೆ. ಇದು ಬಂದು ಡಂಗ್ ಬೀಟಲ್
ಇವಕ್ಕೆಲ್ಲ ಬಿಸಿ ಶಾಖ ತಪ್ಪ ತಟ್ಟಲ್ವಾ?
ಅಲ್ಲ, ಈ ಈ ಪರ್ಟಿಕ್ಯುಲರ್ ಬೀಟಲ್ ಏನಿದೆ ಹಸಿ ಸಗಣಿ ಚೆನ್ನಾಗಿದ್ದಾಗಲೇ ಇದು ಸಗಣಿ ದುಂಬಿ ಅಂತೀವಿ, ಡಂಗ್ ಬೀಟಲ್ ಅಂತ ಇಂಗ್ಲೀಷ್ನಲ್ಲಿ ಅಂತೀವಿ.
ಹ್ಞೂ
ಇನ್ನೊಂದು ನಿಮಗೆ ಅದ್ಭುತವಾದ ವಿಚಾರ ಏನಂತಂದರೆ, ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ಯಾವ ಜೀವಿನೂ ಇದರ ಶಕ್ತಿಶಾಲಿ ಇಲ್ಲ.
ಹ್ಞೂ ಓಕೆ.
ಇದು ತನ್ನ ದೇಹದ ಎಷ್ಟು ಭಾರನೋ ಅದಕ್ಕೆ ಇನ್ನೂರು ಪಟ್ಟು ಭಾರವನ್ನು ತಳ್ಕೊಂಡು ಹೋಗುತ್ತೆ.
ಹಾಂ
ಇದು ಸಗಣಿ ಉಂಡೆ ಮಾಡಿ ತಳ್ಕೊಂಡು ಹೋಗುತ್ತೆ.
ಓಕೆ.
ಇನ್ನೂರು ಪಟ್ಟು ಭಾರ ಅಂತಂದರೆ ಹೌದು ಹೌದು, ಇವಾಗ ತಂಪು ಹುಡುಕತ್ತೆ ಬಿಸಿಲು ಇದು.
ನೋಡಿ ನೋಡಿ ನೋಡಿ, ಅದು ಭೂಮಿ ಭೂಮಿ ಒಳಗೋಯ್ತು. ಇದು ಅಲ್ಲಿ ಅದು ಭೂಮಿ ಒಳಗೇನೆ ಜೀವಿಸೋದಾ?
ಇಲ್ಲ ಇಲ್ಲ, ಮೇಲ್ಗಡೆನೆ ಬರೋದು. ಸಗಣಿ ಉಂಡೆ ಮಾಡಿ ಅದು ಭೂಮಿ ಒಳಗಡೆ ತೂತು ಮಾಡಿ ಆ ಸಗಣಿ ಉಂಡೆನ ಅದರೊಳಗೆ ಇಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಹೇಗೆ ಅಂತಂದರೆ, ನೀವು ಐವತ್ತು ಕೆ ಜಿ ಭಾರ ಇದ್ದೀರಾ ಅಂದರೆ ಐವತ್ತು ಇಂಟು ಇನ್ನೂರು ಅಂದರೆ ಒಂದು ಟನ್ ನೀವು ಆರಾಮಾಗಿ ಎತ್ಕೊಂಡು ಹೋಗೋಕ್ಕಾಗಬೇಕು, ಆಗುತ್ತಾ?
ಹ್ಞೂ ಹ್ಞೂ ಓಕೆ, ಇಲ್ಲ ಆಗಲ್ಲ.
ಎರಡು ಟನ್ ನೀವು ಅಲ್ಲಾಡ್ಸೋದಿರಲಿ, ಏನು ಮಾಡೋಕ್ಕಲ್ಲ, ಈ ನೂರು ಕೆ ಜಿ ಪಲ್ಲ ಚೀಲನೇ ಎತ್ತಕ್ಕಾಗಲ್ಲ ನಮ್ಮ ಕೈನಲ್ಲಿ.
ಹ್ಞೂ ಹ್ಞೂ ಹೌದು.
ಆದರೆ ಅದು ಇನ್ನೂರು ಪಟ್ಟು, ಅಂದರೆ ಎರಡು ಟನ್, ನಾವು ಐವತ್ತು ಕೆ ಜಿ ಭಾರ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಎರಡು ಟನ್ನನ್ನು ಎತ್ತದಂಗೆ ಆರಾಮಾಗಿ ಎತ್ಕೊಂಡು ಹೋಗುತ್ತೆ ಹಿಂಗೆ.
ಹಾಂ ಹಾಂ ಹೌದು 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 ಹೌದು.
ಅಷ್ಟು ಶಕ್ತಿಶಾಲಿ, ಇನ್ನು ಯಾವ ಪ್ರಾಣಿಗೂ ಅಷ್ಟು ಶಕ್ತಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಡೀ ಪ್ರಪಂಚದಲ್ಲಿ ಅತ್ಯಂತ ಶಕ್ತಿಶಾಲಿ ಜೀವಿ ಡಂಗ್ ಬೀಟಲ್.
ಓಕೆ.
ತನ್ನ ದೇಹದ ಇನ್ನೂರು ಪಟ್ಟು ಭಾರವನ್ನು ಎತ್ತಬಲ್ಲದು.
ಈಗ ಹಸು ಜಾಸ್ತಿ ಇರ್ತ ಇರುತ್ತಲ್ಲ ಸರ್, ಒಬ್ಬರು ರೈತರ ಹತ್ರ ಹಸು ಒಂದು ಹತ್ತು ಹದಿನೈದು ಹಸು ಇರುತ್ತೆ.
ಹ್ಞೂ
ಅವರು ಗೋಕೃಪಾಮೃತ ತಪ್ಪರೆ ಜೀವಾಮೃತ ಕೊಡೋದ್ರಲ್ಲಿ ಅರ್ಥ ಇಲ್ಲ.
ಅಲ್ಲ, ನಿಮಗೆ ಯಾವುದು ಸಿ ಇದರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಸಮಯನೂ ಇರಬೇಕು, ಶ್ರದ್ಧೆನೂ ಇರಬೇಕು.
ಹ್ಞೂ
ಶ್ರದ್ಧೆ ಇಲ್ಲ ಅಂದರೆ ಲೇಬರ್ ಬೇಕು.
ಹೌದು.
ಯಾಕಂದರೆ ಮೊದಲು ಕೈನಲ್ಲಿ ಕೊಯ್ತಿದ್ವಿ ಹೊಲಾನ, ಇವತ್ತು ಎಷ್ಟು ಜನ ಕೈನಲ್ಲಿ ಕೊಯ್ತೀವಿ? ಮಿಷಿನ್ ತರಿಸ್ತೀವಿ, ಯಾಕಂದರೆ ಕೆಲಸ ಅನುಕೂಲ ಮಾತಾಡ್ತೀವಿ.
ಹ್ಞೂ ಹ್ಞೂ
ಆದರೆ ಇದು ಹೇಗೆ ಅಂತಂದರೆ, ನನ್ನ ಮಕ್ಕಳಿಗೆ ಹೇಳ್ತೀನಿ ಒಂದು ಭಾಷೆಯಲ್ಲಿ, what you don't use you lose. ಅಂದರೆ ನೀವು ಯಾವುದನ್ನು ಹೆಚ್ಚು ಉಪಯೋಗಿಸಲ್ವೋ ನಿಮ್ಮ ದೇಹದ ಭಾಗನೇ ಇರ್ಬೋದು.
ಹೌದು,
ಇವಾಗ ಮೊದಲೇನು ಮಾಡ್ತಿದ್ರು, ಟಾಯ್ಲೆಟಿಗೆ ಹಿಂಗೆ ಕೂತ್ಕೊಂಡು ಹೋಗ್ತಿದ್ರು,
ಕರೆಕ್ಟು ಸರ್, ನಮ್ಮ ದೇಸಿ ಸ್ಟೈಲು.
ಆಯಿತಾ?
ಹಾಂ
ಯಾವಾಗ ಇದು ಮಾಡ್ತೀರಿ ನೀವು ನೋಡಿದ್ರೆ ನಿಮ್ಗೇನು ಸೊಂಟದ ಸ್ನಾಯುಗಳು ಮತ್ತು ನಿಮ್ಮ ಕಾಫ್ ಮಸಲ್ಸು, ನಿಮ್ಮ ಇದು ಎಷ್ಟು ಸ್ಟ್ರೆಚ್ ಆಗುತ್ತೆ ಅಂದರೆ, ಹಾಂ, ಹಿಂಬಡಿ ಎಲ್ಲನೂ ಈ ಜಾಗ, ಈ ಜಾಯಿಂಟು, ಈ ಜಾಯಿಂಟು, ಮತ್ತು ಹಿಂಗೆ ಕೂತ್ಕೊಂಡ್ರೆ ಹಿಂಗೆ ಈ ಜಾಯಿಂಟ್, ಎಲ್ಲ ಜಾಯಿಂಟು ನಿಮಗೆ ಸ್ಟ್ರೆಚ್ ಆಗುತ್ತೆ, ವಾಪಸ್ ಹೋದಾಗ ರಿಲ್ಯಾಕ್ಸ್ ಆಗುತ್ತೆ.
ಹಾಂ ಹಾಂ ಓಕೆ. ಇಮ್ ಇಮ್ಮಡಿ. ಹಾಂ ಓಕೆ.
ಸೊ ನೀವು ಅದಕ್ಕೋಸ್ಕರ ಒಂದು ಸ್ಕ್ವೇರ್ಟಿಂಗ್ ಅಂತ, ಪುಷಪ್ಸ್ ಅಂತ
ಹಾಂ ಹಾಂ ಹೌದು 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 ಹೌದು
ಇವಾಗ ಎಲ್ಲ ಮಾಡಿದ್ರೂ ಕೂಡ ಟಾಯ್ಲೆಟಿಗೆ ಇಂಡಿಯನ್ ಟಾಯ್ಲೆಟ್ನಲ್ಲಿ ಐದು ನಿಮಿಷ ಕೂತ್ಕೊಳ್ಳೋಕ್ಕಾಗಲ್ಲ ಎಷ್ಟೋ ಜನಕ್ಕೆ.
ಹೌದು, ತುಂಬ ಜನ ಕೂತ್ಕೊಳ್ಳೋಕ್ಕಾಗಲ್ಲ.
ಕಾಲು ಜೋಮ್ ಹಿಡಿಯುತ್ತೆ,
ಹಾಂ
ತಲೆ ಸುತ್ತುತ್ತೆ ಎದ್ರೆ ತಕ್ಷಣ.
ಓಕೆ.
ಆ ಮಟ್ಟದ ಪರಿಸ್ಥಿತಿಗೆ ಅಂದರೆ ನಾವು ನಮ್ಮ ದೇಹವನ್ನೇ ಉಪಯೋಗಿಸ್ಕೊಳ್ತಾ ಇಲ್ಲ.
ಹಾಂ
ಸೊ ಆವಾಗೇನಾಗುತ್ತೆ, ನಾವು ಅದಕ್ಕೆ ಸಬ್ಸ್ಟಿಟ್ಯೂಟನ್ನು ಹುಡುಕ್ಬೇಕಾಗತ್ತೆ.
ಹೌದು.
ಅದೇ ಥರ ನೀವು ಹೇಳ್ದಂಗೆ ಇವತ್ತು ನಾನು ತಲೆ ಮೇಲೆ ಟನ್ಗಟ್ಟಲೆ ಸಗಣಿ ಹೊತ್ಕೊಂಬಂದು ಹೊಲಕ್ಕೆ ಹಾಕೋಕ್ಕೆ ನಂಗೆ ಆಗಲ್ಲಪ್ಪ, ಅದಕ್ಕೇನು ಮಾಡ್ತೀನಿ,
ಹ್ಞೂ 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 ಜೀವಾಮೃತ ಕೊಡೋದು.
ಜೀವಾಮೃತ ಕೊಡ್ತೀನಿ, ಘನ ಜೀವಾಮೃತ, ಏನೋ ನಾ ಗೋಕೃಪಾಮೃತ ಕೊಡ್ತೀನಿ, ದಶಪರ್ಣಿ ಕಷಾಯದಿಂದ ಇಡ್ಬೋದು, ಅಥವಾ ವರ್ಮ ವರ್ಮಿ ವಾಶ್ ಇರಬಹುದು, ಈ ಥರ ಹಲವಾರಿದೆ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಏನು ಹೇಳೋದು ಅಂದರೆ, ಯಾವುದೇ ಒಂದು ಕೃಷಿ ಪದ್ಧತಿನಲ್ಲಿ ನಾನು ಎಲ್ಲಿದ್ದೀನೋ ನನಗೆ ಸುಲಭವಾಗಿ ಅತಿ ಕಡಿಮೆ ವೆಚ್ಚಕ್ಕೆ ಏನು ಸಿಗುತ್ತೋ ಅದನ್ನು ಉಪಯೋಗಿಸು ಅಷ್ಟೇ.
ಏನು ಸಿಗುತ್ತೋ ಅದನ್ನು ಉಪಯೋಗಿಸಿ. ಹೌದು,
ಇಲ್ಲಿ ನೀವು ಗೋಕೃಪಾಮೃತವನ್ನೇ ಉಪಯೋಗಿಸ್ಬೇಕು, ಜೀವಾಮೃತನೇ ಉಪಯೋಗಿಸ್ಬೇಕು, ವರ್ಮಿ ವಾಶ್ನೇ ಉಪಯೋಗಿಸ್ಬೇಕು.
ಬಳಸಬೇಕು. ಹೌದು ಹೌದು, ಅವೆಲ್ಲ ಏನಿಲ್ಲ.
ಕಾಂಪೋಸ್ಟ್ ಟೀ ಅಂತೀವಿ ನಾವು, ಈ ಸಿಟಿನೋ ಜನ ಕಾಂಪೋಸ್ಟ್ ಟೀ ಅಂತೀವಿ. ಕಾಂಪೋಸ್ಟ್ ಟೀ ಅಂದರೆ ಏನು, ಇದ್ಯಾವುದು ಟೀ ಅಲ್ಲ, ಏನು ಬೆರಣೆ ಘನಜೀವಾಮೃತ ಅಥವಾ ಬೆರಣಿ ಮಾಡ್ತೀವಿ, ದೇಸಿ ಹಸು ಸಗಣಿದು, ಅದನ್ನು ಒಂದು ನೀರು ಹಾ ಬಕೆಟ್ ನೀರಿಗೆ ಹಾಕಿ ಒಂದೆರಡು ಮೂರು ದಪ್ಪ ಸ ಬೆರಣಿನ ಅದಕ್ಕೊಂಚೂರು ಬೆಲ್ಲ ಹಿಟ್ಟು ಹಾಕ್ಬಿಟ್ಟು ಅದಕ್ಕೊಂದು ಈ ಇದ್ರದ್ದು ನಮ್ಮ ಅಕ್ವೇರಿಯಮ್ಗೆ ಹಾಕೋ ಏರ್ ಪಂಪು ಅದನ್ನು ಹಾಕ್ಬಿಟ್ಬಿಟ್ಟಾಗ ಅದು ಏರಿಯೇಟ್ ಮಾಡ್ತಿದ್ದಾಗ ಏನಾಗುತ್ತೆ, ಆ ಏನು ಸೂಕ್ಷ್ಮಾಣು ಜೀವಿಗಳಿದೆ ಸಗಣಿಯಲ್ಲಿ ಅದು ವೃದ್ಧಿ ಆಗಕ್ಕೆ ಶುರು ಆಗುತ್ತೆ.
ಹ್ಞೂ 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 ಓಕೆ.
ಅದಕ್ಕೆ ಊಟ ಪ್ರೋಟೀನ್ ಬಂದು ಹಿಟ್ಟು, ದ್ವಿದಳ ಧಾನ್ಯದ ಹಿಟ್ಟು ಹಾಕಿರ್ತೀರ, ಕಾರ್ಬೋಹೈಡ್ರೇಟ್ ಒಂದು ಬೆಲ್ಲ, ಇದು ಎರಡನ್ನು ತಿಂದುಕೊಂಡು ಅದ್ಭುತವಾಗಿ ಮಲ್ಟಿಪಲ್ ಮಿಲಿಯನ್ಸ್ ಆಫ್ ಇದು ಒಂದು ರಾತ್ರಿಯಲ್ಲಿ ಮಲ್ಟಿಪ್ಲೈ ಆಗುತ್ತೆ.
ದ್ವಿದಳ ಧಾನ್ಯದ ಹಿಟ್ಟು. ಬೆಲ್ಲ. ಓಕೆ.
ಆಮೇಲೆ ಆ ಏನಿದೆ ಅದನ್ನು ಫಿಲ್ಟರ್ ಮಾಡಿಬಿಟ್ಟು ನೀವು ಗಿಡಗಳಿಗೆ ಗಾರ್ಡನಲ್ಲಿ ಸ್ಪ್ರೇ ಮಾಡ್ತೀರ.
ಹಾಂ ಹಾಂ ಹಾಂ.
Compost tea,
Compost tea. Okay, ಟೀನಾ ಅದು?
mirac miraculous fertiliser, liquid fertiliser for your plants ಅಂತಲೇ ಖುಷಿ ಪಡ್ತೀರಿ.
ಓಕೆ.
ಸ್ವಾಮಿ, ನಮ್ಮ ಹಳಬ್ರು ಅದನ್ನೇ ಮಾಡಿದ್ದು.
ಹ್ಞೂ ಹ್ಞೂ
ಏನು ಕ ಒಂದು ನಿಮ್ಮ ಏನಿದೆ ನಮ್ಮ ಇದಿದೆಯಲ್ಲ ಗೋಬರ್ ಗ್ಯಾಸ್, ಅದರಿಂದ ಬರೋ ಸ್ಲರಿನ ಡೈರೆಕ್ಟಾಗಿ ಹರಿಸ್ರಪ್ಪ ನೀರು ಜೊತೆ ಅಂದರು.
ಹ್ಞೂ. ಹೌದು ಹೌದು ಹೌದು.
ಏ ನೀ ಇವಾಗ ಇದನ್ನು ಕೂತ್ಕೊಂಡು ಅಕ್ವೇರಿಯಂ ಪಂಪ್ ಹಾಕಿ ಬಕೆಟ್ನಲ್ಲಿ ಬೆಲ್ಲ ಇದಾಕಿ, ನಿನಗೆ ಯಾವ್ದು ಕೆಲಸ ಸುಲಭವೋ ಅದನ್ನು ಮಾಡು. ಯಾಕಂದರೆ ಜಾಯಿಂಟ್ ಫ್ಯಾಮಿಲಿಗಳಿಗಿತ್ತು,
ಹ್ಞೂ ಹ್ಞೂ.
ಜಾಯಿಂಟ್ ಫ್ಯಾಮಿಲಿ ಜನ ಇದ್ದರು.
ಓಕೆ.
ಏ ನಿನ್ನ ಇವತ್ತು ಹೊಲ ಉತ್ಬಿಡೋ, ನಾನು ಹಿಂದ್ಗಡೆ ಗೊಬ್ಬರ ಎರ್ಸ್ಕೊಂಬರ್ತೀನಿ, ನೀನು ಬೀಜ ರೆಡಿ ಮಾಡ್ಕೊಳ್ಳೋ, ನೀನು ಬಿತ್ತನೆ ಮಾಡೋ ಅಂತಂದರೆ ಅಷ್ಟು ಜನ ಇದ್ದರು. ಇವಾಗ ನೀವೇ ಉತ್ತು, ನೀವೇ ಬಿತ್ತು, ನೀವೇ ಗೊಬ್ಬರ ಎರಚು, ನೀವೇ ನೀರು ಕಟ್ಟು ಅಂದಾಗ ಏನಾಗುತ್ತೆ ನಿಮಗೆ ಬೇ ಕೃಷಿ ಶ್ರಮದಾಯಕ ಕೆಲಸ ಅಂತ ಅನ್ಸುತ್ತೆ.
ಹ್ಞೂ. ಕಷ್ಟ ಆಗುತ್ತೆ. ಹಾಗಾಗಿ ಈಗ ಸ್ವಲ್ಪ ಏನು ಈಸಿನೋ ಅದನ್ನು ಮಾಡಿದ್ರೆ ಒಳ್ಳೆಯದು.
ಅದನ್ನು ಮಾಡೋಕ್ಕೆ ಹೊರಡ್ತಾ ಇದ್ದೀವಿ ಎಲ್ಲರೂ ಅಷ್ಟೇ.
ಹೌದು ಹೌದೌದು.
ಸೊ ನಂದು ಕೆಲವು ಟೈಮ್ ನಿಮ್ಮ ಗೋಲ್ ಕ್ಲಿಯರ್ ಆಗಿದ್ದಾಗ ಶ್ರಮ ನೀವು ತಲೆ ಕೆಡ್ಸ್ಕೊಳ್ಳಲ್ಲ, ಯಾಕಂದರೆ ನಿಮ್ಮ ಗುರಿ ಕ್ಲಿಯರ್ ಆಗಿರುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಸೊ ಇವಾಗ ನೀವು ಹತ್ತಾರು ಜನಗಳ ಸಾಧನೆಗಳನ್ನು ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ಪರಿಚಯ ಮಾಡೋಕೆ ಹೊರಡೋದು.
ಓಕೆ.
ಸೊ ಎಷ್ಟು ವಿಚಾರಗಳನ್ನು, ಎಷ್ಟು ಹೆಚ್ಚು ಸಾಧಕರನ್ನು ಹೆಚ್ಚು ಜನಗಳಿಗೆ ಪರಿಚಯ ಮಾಡಿಸ್ಕೊಡ್ತೀರಿ.
ಹೌದು.
ಸೊ ಅದರಲ್ಲಿ ಸಾಧಕರಿಗೂ ಅನುಕೂಲತೆ ಇದೆ, ಗ್ರಾಹಕರಿಗೂ ಅನುಕೂಲತೆ ಇದೆ, ನಿಮಗೂ ಅನುಕೂಲತೆ ಇದೆ.
ನನಗೂ ಅನುಕೂಲತೆ ಇದೆ. ಹೌದು.
ಸೊ ಅದನ್ನೇ ನಮ್ಮದು ಹಿರಿಕರೆಲ್ಲ ಹೇಳ್ಕೊಳ್ಳೋದು, ಸರ್ವೇ ಜನ ಸುಖಿನೋ ಭವಂತು,
ಹ್ಞೂ. ಹೌದು ಸರ್, ಹೌದು. ಎಲ್ಲ ಚೆನ್ನಾಗಿರಿ.
live and let live.
ಹೌದು.
ಸೊ ಆದರೆ ಯಾವುದೇ ಕಾರಣಕ್ಕೂ ನಾವು ಮಾಡ್ತಕ್ಕಂಥ ಕ್ರಿಯೆ ಕೆಲಸ ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು ಅಷ್ಟೇ.
ಹ್ಞೂ, ಹೌದು. ಹಾಂ ಸರ್, ತೊಂದರೆ ಕೊಡಬಾರ್ದು.
ಸೊ
ಸರ್, ನೀವು ನನಗೆ ಆವಾಗಲೇ ಒಂದು ಹೇಳಿದ್ರಿ, ಅವಾಗ ಆ ಟಾಪಿಕ್ ಎತ್ಕೊಳ್ಳೋದು ಬೇಡ ಅಂತ ನಾನು ಸುಮ್ಮನಿದ್ದೆ.
ಹಾಂ ಹಾಂ
ಈ ಹಾವಿನ ಬಗ್ಗೆ ಏನೋ ಹೇಳಿದ್ರಿ.
ಹೌದು, ಅದು ನಾನು ಯಾಕಂತಂದರೆ ಅದು ರೋಲ್ ಮಾಡೆಲ್ ಅಂತ ಹೇಳಿದೆ. ಯಾಕೆಂತಂದರೆ ಸಿ ಯೋಚನೆ ಮಾಡಿರಿ, ಒಂದು ಹಾ ಎಲ್ಲ ಪ್ರಾಣಿಗಳಿಗೂ.
ಹಾಂ. ಹ್ಞೂ ಹ್ಞೂ.